Iran ನಡುವೆ ಹೆಚ್ಚಾಗ್ತಾನೆ ಇದೆ ಯುದ್ಧ. ಇಸ್ರೇಲ್ನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಕನ್ನಡಿಗರು ಸೇಫ್ ಆಗಿದ್ದಾರೆ. ಇಸ್ರೇಲ್ನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂತಹ KPCC ವಕ್ತಾರ ನಟರಾಜ್ ಗೌಡ ಅವರ ನಿಯೋಗ. ಏನೋ ಒಂದು ಎಲ್ಲ ರಾಜಕೀಯ ಪಕ್ಷಗಳ ಕೆಲ ಮುಖಂಡರುಗಳು ಏನು ಮಾಡಿದ್ದಾರೆ, ಇಸ್ರೇಲ್ಗೆ ಹೋಗಿದ್ದಾರೆ ನಿಯೋಗ ತಗೊಂಡು. ಆದರೆ ಅವರು ಹೋದ ಮೇಲೆ ಇಲ್ಲಿ ವಾರ್ ಡಿಕ್ಲೇರ್ ಆಗಿಬಿಟ್ಟಿದೆ ಇಲ್ಲಿ. ಸೊ ಹೀಗಾದಾಗ ಅವ್ರು ಏನಾಗ್ಬಿಟ್ಟಿದ್ದಾರೆ, ಅಲ್ಲೇ ಸ್ಟಕ್ ಆಗಿದ್ದಾರೆ ಅವರೆಲ್ಲರೂ ಕೂಡ. ವಿಮಾನಗಳಲ್ಲಿ ಬರಬೇಕು ಅಂದಾಗ ಅಕಸ್ಮಾತ್ ಕ್ಷಿಪಣಿಗಳ ದಾಳಿಗೊಳಗಾಗ್ಬಿಟ್ರೆ ಯಾಕೆ ಅಂತ ಹೇಳಿ ಇಸ್ರೇಲ್ ಯಾರೆಲ್ಲ ಜನ ಸದ್ಯಕ್ಕೆ ಇಸ್ರೇಲಲ್ಲಿ ಇದ್ದಾರೋ ಅವರ ರಕ್ಷಣೆಗೆ ಮೊದಲ ಆದ್ಯತೆಯನ್ನು ಕೊಟ್ಟಿದೆ. ನಟರಾಜ್ ಗೌಡರು ಮತ್ತು ಕಾಂಗ್ರೆಸ್ಸು, BJP, JDS, Aam Aadmi ಎಲ್ಲ ಪಕ್ಷಗಳ ಒಂದಷ್ಟು ಜನ ಕೂಡ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಇಸ್ರೇಲ್ನಲ್ಲಿ ಸೇಫ್ ಆಗಿದ್ದೀವಿ. ಇಂಡಿಯನ್ ಎಂಬಸಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದೆ. ಇಸ್ರೇಲ್ ಕಾನ್ಸುಲೇಟ್ ಕೂಡ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ತಾ ಇದೆ. ಬಿಪ್ಯಾಕ್ ಕೂಡ ನಮ್ಮ ರಕ್ಷಣೆಗೆ ನಿಂತ್ಕೊಂಡಿದೆ. ನಾವು ಹೆಚ್ಚು ಸುರಕ್ಷಿತ ಜಾಗಕ್ಕೆ ಸೇರ್ಕೊಂಡಿದ್ದೀವಿ. ಯಾರಿಗೂ ಯಾವುದೇ ಥರದ ಆತಂಕ ಬೇಡ. 2-3 ದಿನಗಳಲ್ಲಿ ನಾವು ವಾಪಸ್ ಬಂದ್ಬಿಡ್ತೀವಿ. ಟೆಲ್ ಅವೀವ್ನಿಂದ ವಿಡಿಯೋ ಸಂದೇಶ ಕಳಿಸಿದ್ದಾರೆ ನಟರಾಜ್ ಗೌಡರು.
ನಾವು ಎಲ್ಲರೂ 19 ಜನ ಬಹಳ ಸುರಕ್ಷಿತವಾಗಿದ್ದೇವೆ. ಮತ್ತಷ್ಟು ಸುರಕ್ಷಿತ ಜಾಗಕ್ಕೆ ನಾವು ಈಗ ಶಿಫ್ಟ್ ಆಗಿದ್ದೇವೆ. ಅಲ್ಲಿ ಯಾವ ರೀತಿಯ ಯುದ್ಧದ ಕಾರ್ಮೋಡ ಇಲ್ಲ, ಆತಂಕ ಪಡೋ ಪರಿಸ್ಥಿತಿ ಇಲ್ಲ. ಎಲ್ಲರೂ ಇಂಡಿಯನ್ ಎಂಬಸಿ, ಕರ್ನಾಟಕ ಸರ್ಕಾರ ಹಾಗೂ ಬಿಪ್ಯಾಕ್ ಸಂಸ್ಥೆ ನಮ್ಮನ್ನು ಅತ್ಯಂತ ಚೆನ್ನಾಗಿ ನೋಡ್ಕೊಂಡಿದೆ. ಇಸ್ರೇಲಿ ಕಾನ್ಸುಲೇಟ್ ಕೂಡ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದೆ ಇಲ್ಲಿವರೆಗೂ. ಸೊ ಇನ್ನು 2-3 ದಿನಗಳಲ್ಲಿ ನಾವು ಬೆಂಗಳೂರು ತಲುಪ್ತೀವಿ ಅನ್ನೋ ಒಂದು ಭಾವನೆ ಇದೆ, ಭರವಸೆ ಇದೆ. ಆ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಆ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಹಾಗೂ ಬಿಪ್ಯಾಕ್ ಸಂಸ್ಥೆಗೆ ಧನ್ಯವಾದಗಳು. ನಾವೆಲ್ಲ ಸುರಕ್ಷಿತವಾಗಿದ್ದೀವಿ. ನಿಮ್ಮ ಶುಭ ಹಾರೈಕೆಗಳಿಗೆ.